ಇಂದು 12/7/2025ರಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ರಾಯಚೂರು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು, ತಾಲೂಕು ವಕೀಲರ ಸಂಘ ಲಿಂಗಸೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ನಡೆಸಲಾಯಿತು. ಲಿಂಗಸೂರು ನ್ಯಾಯಾಲಯದಲ್ಲಿ ಒಟ್ಟು 2199 ಬಾಕಿ ಪ್ರಕರಣಗಳು ಇತ್ಯರ್ಥಗೊಳಿಸಲಾಯಿತು. ಇತ್ಯರ್ಥಗೊಂಡ ಪ್ರಕರಣಗಳ ಮೊತ್ತ 3,06,94,658 ಆಗಿದ್ದು ಹಾಗೂ ವ್ಯಾಜ್ಯ ಪೂರ್ವ ಪ್ರಕರಣಗಳು ಒಟ್ಟು 1925ರ ಪೈಕಿ 44 ಪ್ರಕರಣಗಳು ತ್ಯರ್ಥಗೊಳಿಸಲಾಯಿತು. ಇದರ ಮೊತ್ತ 45,69,207 ರೂಪಾಯಿ ಆಗಿರುತ್ತದೆ. ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಗೌರವಾನ್ವಿತ ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ, ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಹಾಗೂ ಶ್ರೀ ಅಂಬಣ್ಣ ಕೆ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು, ಶ್ರೀ ಭೂಪನಗೌಡ ಪಾಟೀಲ್, ವಕೀಲರ ಸಂಘದ ಅಧ್ಯಕ್ಷರು, ಶ್ರೀ ಮಹಾಲಿಂಗಪ್ಪ ವಕೀಲರು, ಶ್ರೀ ವಿಶ್ವನಾಥ್ ಕಡಕಲ್ ವಕೀಲರು, ಶ್ರೀ ಹಾಜಿಬಾಬು, ಶ್ರೀ ಶರಣಬಸವ, ಉಪೇಂದ್ರ, ಅಮರೇಶ್, ಆಂಜನೇಯ, ಅರುಣಾ, ಜಾಕೀರ್ ಹುಸೇನ್ ಇನ್ನಿತರರು ವಕೀಲರು ಹಾಗೂ ನ್ಯಾಯಾಲಯದ ಸಿಬ್ಬಂದಿಗಳಾದ ಅಶೋಕ್ ಪಟ್ಟಣಶೆಟ್ಟಿ, ಬಸಯ್ಯ, ಹನುಮಂತ, ವೆಂಕೋಬ ಇತರರು ಹಾಜರಿದ್ದರು. ವರದಿಗಾರರು ಚಂದ್ರಕಾಂತ್ ಅಂಗಡಿ ವಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.